ವಿಶೇಷವಾಗಿ ಅನ್ನಪೂರ್ಣೇಶ್ವರಿ ಮಹಿಳಾ ಟ್ರಸ್ಟ್ ವತಿಯಿಂದ ಆಯೋಜಿಸಿರುವಂತಹ ಜಾತ್ರಾ ಮಹೋತ್ಸವದ ಅಂಗವಾಗಿ ಸುಂದರವಾದಂತಹ ಹೂ ವರ್ಷ ಮಾಡುವುದರ ಮೂಲಕ ಜಾತ್ರೆಯನ್ನು ಚಾಲನೆ ಕೊಟ್ಟಿದ್ದು ಬಹಳ ಸಂತೋಷ ಅನಿಸ್ತಾ ಇದೆ. ಇದೇ ರೀತಿಯಾಗಿ ವಿಶೇಷವಾಗಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಎಲ್ಲಾ ಹೆಣ್ಣು ಮಕ್ಕಳು ಈ ಸಂಭ್ರಮ ಸಡಗರ ನೋಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ವೀರಭದ್ರ ಮಹಾಸ್ವಾಮಿ ಇವತ್ತು ಯಾವ ರೀತಿ ಕಾಣ್ತಾನೆ ಅಂದ್ರೆ ಕೈಲಾಸದಾಗ ಇದ್ದಾನೆ ಅಂತ ನಾವಂತೂ ಭಾವಿಸ್ತೀವಿ. ಅವರ ಭಕ್ತಿ ಪ್ರೀತಿ ಯಾವತ್ತೂ ಕೂಡ ವೀರಭದ್ರ ಮಹಾಸ್ವಾಮಿ ಮೇಲೆ ಇದೇ ರೀತಿ ಅಚಲವಾಗಿರ್ಲಿ. ಈ ಮಹಿಳಾ ಟ್ರಸ್ಟ್ ವತಿಯಿಂದ ಈಗಾಗಲೇ ತಮಗ ಹಾಗೂ ನಮ್ಮೆಲ್ಲರ ಉದ್ದೇಶಿಸಿ ಮಾತನಾಡಿರುವಂತ ಪ್ರೇಮಾ ಪಾಟೀಲ್ ಅವರು ಕೂಡ ಇದ್ದಾರೆ. ಅವರಿಗೂ ಕೂಡ ವೀರಭದ್ರ ಮಹಾಸ್ವಾಮಿ ಅಂತಃಕರಣದ ಆಶೀರ್ವಾದ ನಾವು ಕೂಡ ಅವರಿಗೆ ಹೇಳೋದು ಬಯಸ್ತೇವೆ. ವಿಶೇಷವಾಗಿ ಮಹಿಳಾ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ನನ್ನ ಹಿರೇಮಠ ಸಂಸ್ಥಾನ ಕಡೆಯಿಂದ, ನಮ್ಮ ವೀರಭದ್ರ ದೇವಸ್ಥಾನ ಕಡೆಯಿಂದ ಸಮಸ್ತ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ತಮ್ಮ ಪ್ರೀತಿ, ತಮ್ಮ ವಿಶ್ವಾಸ ಯಾವತ್ತೂ ಕೂಡ ವೀರಭದ್ರ ಮಹಾಸ್ವಾಮಿಯಲ್ಲಿ ಇದೇ ರೀತಿ ಉತ್ತರೋತ್ತರವಾಗಿರ್ಲಿ ಅಂತ ಹೇಳೋದ್ರ ಮೂಲಕ ನಮ್ಮೆಲ್ಲರ ಬಾಳಲ್ಲಿ ಆ ಕರುಣಾನಿಧಿ ಆಗಿರುವಂತ ವೀರಭದ್ರ ಮಹಾಸ್ವಾಮಿ ಆಯುರ್, ಆರೋಗ್ಯ, ಐಶ್ವರ್ಯ, ಸಿರಿಸಪತ್ತನ್ನು ಕೊಟ್ಟಿ ಕರುಣಿಸಿ ಕಾಪಾಡಲಿ ಎಂಬ ಮಾತನ್ನು ಹೇಳಿ ನಮ್ಮ ಮಾತುಗಳ ಪೂರ್ಣ ವಿರಾಮ ಕೊಡ್ತೇವೆ. ಶಿವಮುಜ.
ಮಾತಿದೆ. ಇವತ್ತ ಇದು ನಮ್ಮ ಜಾತ್ರೆ ಉತ್ಸವ ಏನು ಸಂಭ್ರಮ ನಡೀತಾ ಇದೆ. ಇವತ್ತು ಏನ್ ಆನೆ ಮೆರವಣಿಗೆ ಇದೆ, ಅದರಲ್ಲಿ ಅನ್ನಪೂರ್ಣ ಟ್ರಸ್ಟ್ ನಂಗೆ ನಮಗ್ ಕರೆಸಿ ಇದು ಹೂವ ಅಲಂಕಾರದ ಇದು ಏನು ದೇವ್ರಿಗೆ ಮಾಡ್ತಾ ಇದ್ದಾರೆ, ಅದ್ರ ನಮಗೂ ಸಹಭಾಗಿ ಮಾಡಿ ನಮಗೆ ಇದು ಸನ್ಮಾನ ಇದು ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ನಾ ಎಲ್ಲರಿಗೂ ಧನ್ಯವಾದ ಕೊಡ್ತೀನಿ ಅಂತೀನಿ. ಹಂಗೆ ನಂಗೆ ಇಲ್ಲಿ ವೀರಭದ್ರೇಶ್ವರ ಜಾತ್ರೆದಾಗ ಎಲ್ಲರೂ ಬಂದು ದೇವರ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ, ಎಲ್ಲರದ ಇಚ್ಛಾ ಪೂರ್ತಿ ಮಾಡ್ಲಿ ಅಂತ ನಾ ಬೇಡ್ಕೋತೀನಿ. ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೆ.
ಶ್ರೀ ಅನ್ನಪೂರ್ಣೇಶ್ವರಿ ಮಹಿಳಾ ಟ್ರಸ್ಟ್ ವತಿಯಿಂದ ನಾವು ಸುರೇಖಾ ವಿಭೂತಿ ಮಾತಾಡೋದು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಶ್ರೀ ವೀರಭದ್ರೇಶ್ವರಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತ ಆನೆ ಮೆರವಣಿಗೆ ಇದೆ. ಆ ರೀತಿಯಾಗಿ ನಾವು ಶ್ರೀ ಗಂಗಾಧರ ಶಿವಾಚಾರ್ಯರಿಗೂ ಹಾಗೂ ಶ್ರೀ ವೀರಭದ್ರೇಶ್ವರ ಸ್ವಾಮಿಗೆ ನಾವು ಹೂವಿನ ಅಲಂಕಾರದಿಂದ ಹೂವಿನಿಂದ ಸ್ವಾಗತವನ್ನು ಮಾಡಿದೆವು. ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಇರುವುದರಿಂದ ಎಲ್ಲರೂ ಭಕ್ತಾದಿಗಳು ತಮ್ಮ ತಮ್ಮ ಇಚ್ಛೆ ಕೋರಿಕೆಯಿಂದ ವೀರಭದ್ರನಲ್ಲಿ ನೆನೆದು ಭಕ್ತಿಯಿಂದ ಭಾವದಿಂದ ಅವರವರ ಕೆಲಸವು ಮತ್ತು ಅವರವರ ಭಕ್ತಿ ಈಡೇರಿಕೆ ಆಗಲಿ ಅಂತ ಹೇಳಿ ಶ್ರೀ ವೀರಭದ್ರೇಶ್ವರ ಶಕ್ತಿ ಮತ್ತು ವೀರಭದ್ರೇಶ್ವರ ಶಕ್ತಿ, ಆ ನಂತರ ವೀರಭದ್ರೇಶ್ವರ ಅವರ ಬಯಕೆಯನ್ನು ಇಚ್ಛೆಯನ್ನು ಪೂರ್ಣ ಮಾಡಂತ ಎಲ್ಲರಲ್ಲಿ ಕೇಳ್ಕೊತೀನಿ ಅಷ್ಟೇ. ಶ್ರೀ
ಇಲ್ಲ, ದಿನ ದಿನ ಹಿಂಗೆ ಅಲ್ಲಿ ನಡೆದು ಭಾಳ ವರ್ಷದ ಸಂಕಲ್ಪ ಇತ್ತು. ಎಲ್ಲರೂ ಎಲ್ಲಾ ರೀತಿಲಿಂದ ಆರತಿ ತೆಂಗು ಹಿಂಗೆಲ್ಲ ತಗೊಂಡ್ ಬರ್ತೇವಲ್ಲ, ನಾವು ಹೂವಿಂದು ಸೇವಾ ಯಾಕೆ ಮಾಡಬಾರ್ದು ಅಂತ ಅನ್ಕೊಂಡಿದ್ದೆವು. ಅದು ಈಗ 2 ವರ್ಷ ಆಯ್ತು. ಅದು ಅನ್ಕೊಂಡು ಅದೇ ನಡೆಸ್ತಾ ಇದೀವಿ. ಮುಂದೆ ಬಿ ಹಿಂಗೆ ನಡ್ಸ್ಕೊಡ್ಲಿ ಅಂತೇಳಿ ವೀರಭದ್ರೇಶ್ವರ ಹತ್ರ ಕೇಳ್ಕೊತೇವೆ. ಶ್ರೀ ವೀರಭದ್ರೇಶ್ವರ ಮಹಾರಾಜ ಕಿ ಜೈ.